ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬೆಳ್ಳಿ ಬೆಳ್ತಾನಂತ ನಿದ್ದೆ ಅಂತೂ ಬರಲಿಲ್ಲ ರೀ. ಯಾಕಂತೇಳಿದ್ರೆ ಜಾಗ ಒಂದು ಹೊಸದು, ಆಮೇಲೆ ಕಡೆ ಆರಾಮಿರ್ಲಿಲ್ಲ ರೀ ನಮ್ಮಮ್ಮಾಗ. ಫುಲ್ಲು ಜ್ವರನ ಜ್ವರ ರೀ ಬೆಳ್ಳಿ ಬೆಳ್ತಾನ. ಇವಾಗ ನೋಡ್ರಿ ಅಷ್ಟೇ, ಇವಾಗ ಇದನ್ನು ಹಚ್ಚಿಗಾರ ಈಗ ಜ್ವರದ್ದು ಸಲೈನ್ ಹಚ್ಚಿಗಾರ ಈಗ ಬೆಳಿಗ್ಗೆ ಎದ್ರಿ. ಫುಲ್ ಅಂದ್ರೆ ಫುಲ್ ಸುಸ್ತು ರೀ. ಸ್ವಲ್ಪ ಹೊತ್ತಿಗೆ ಈಗ ಜ್ವರ ಕಡಿಮೆ ಆದಾಗ ಅಷ್ಟೇ ಆಕೆ ಇದು ಇರ್ತಾಳೆ ರೀ. ಆಮೇಲೆ ಕಡೆ ಜ್ವರ ಬಂದು ಅಂದ್ರೆ ಆಕೆ ಮನುಷ್ಯವಾಗಿರಂಗೆ ಇಲ್ಲ ರೀ, ಹಂಗಾಗ್ಬಿಟ್ಟಿರ್ತೈತಿ. ಇವಾಗ ನೋಡ್ರಿ ಮನ್ಕೊಂಡಾಳ್ರಿ ಇವಾಗ ಸಲೈನ್ ಹಚ್ಚಿದ ಮೇಲೆ. ಈಗ ಬೆಳಗ್ಗೆ ಮುಂಜಾನೆ ಹಚ್ಚಾರಿ. ಮತ್ತು ಇವಾಗ ಎಕ್ಸ್ರಾ ಕರ್ಕೊಂಡು ಹೋದ್ರಿ, ಕಫ ಅದು ಆಗೈತೆ ಏನೋ ಅಂತಂದ್ರೆ ಆಕಿಗೆ ಪಕ್ಕಿ ಭಾಳ ನೋಸಾಗತ್ತಾವಂತ್ರಿ, ನಡ ನೋವು ಭಾಳ ಐತಲ್ರಿ. ಹಾಗಾಗಿ ಎಕ್ಸ್ರಾ ತೆಗಿಯಕ್ಕೆ ಇಲ್ಲೇ ಐತ್ರಿ ಬಾಜುನ, ಒಳಗೆ ಕರ್ಕೊಂಡು ಹೋದ್ರಿ ಅವರು, ಕದ ಮುಚ್ಚಿದ್ರು. ಹಾಗಾಗಿ ಮತ್ತು ನಾನು ಈ ಕಡೆ ಬಂದೆ ರೀ. ಏನು ಒಂದರಿಂದ ಒಂದು ಒಂದರಿಂದ ಒಂದು ರೀ, ಚೊಕ್ಕಾಗ ಆರಾಮ ಆಯ್ತು ಅಂತ ಅನ್ನಂಗಿಲ್ಲ. ಇಲ್ಲಿ ಬಿಡ್ರಿ ಆಕಿ ಫುಲ್ಲು ಸುಸ್ತದಾಳ್ರಿ. ಅದು ಜ್ವರ ಹೋದಾಗ ಮಾತ್ರ ಅಯ್ಯಪ್ಪ ನನ್ನಂತ ಆರಾಮ ಯಾರಿಲ್ಲ ಅಂತಾಳ್ರಿ, ಹಂಗದಾಳ್ರಿ. ಮತ್ತು ಅದು ಜ್ವರ ಬಂದು ಅಂತೇಳಿ ಬೆಳ್ಳು ಬೆಳ್ತಾನೆ ಜ್ವರ ಹೊಡೆದ ನೋಡ್ರಿಪ್ಪ. ನನಗೆ ಸಮಾಧಾನ ಇಲ್ಲ ಆಕಿ ನೋಡಿ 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 ಯಪ್ಪ ಹೆಂಗೆ ತಡ್ಕೊಳಕತ್ತಿದ್ದಾಳೆ ನಮ್ಮವ್ವ ಅನ್ನಂಗೆ ಅನ್ಸ್ಬಿಡ್ತ್ರಿ ನನಗೆ ರೀ. ಅಷ್ಟು ಜ್ವರ ಅದಾವ್ರಿ, ಅಷ್ಟು ಆಕಿ ತ್ರಾಸ ಐತ್ರಿ. ಅಯ್ಯಪ್ಪ ದೇವ್ರಿ, ಆದಷ್ಟು ಬೇಗ ಜಲ್ದಿನ ಆರಾಮಾಗಲಿ ಅಂಥೇಳಿ ಅಂದು ಬೇಡ್ಕೊಳ್ಳೋದು ನೋಡ್ರಿಪ್ಪ. ಯಾಕಂದ್ರೆ ದುಡ್ಡಿನ ದವಾಖಾನೆ ಒಂದ್ರಿ ಇದು. ನಾವು ಮುಖ ತಕೊಂಡ್ ಫ್ರೆಶ್ ಅಪ್ ಆದ್ವಿ. ಗಣಪತಿ ನೋಡ್ರಿ ಇಲ್ಲಿ ಆಸ್ಪತ್ರೆ ಒಳಗೆ. ಇವಾಗ ನಮ್ಮ ಅವ್ವಾಗ ನಾಷ್ಟ ಕೊಟ್ಟಿರಿ ಇಡ್ಲಿ ರೀ. ಆಮೇಲೆ ಕಡೆ ನಾನು ದೋಸೆ ತಿಂದೆ ರೀ. ಇಲ್ಲಿ ಚಾ ಐತಿ, ಚಾ ಕುಡೀನಿ. ನೀವು ಇಡ್ಲಿ ತಿಂದ್ರೆ?
ಹ್ಞೂ.
ಹಾಂ, ಹಗರ್ಕ ಹಾಕ್ರಿ, ಹಗರ್ಕ ಹಾಕ್ರಿ. ಹ್ಞೂ, ಚಲ್ಗಿಲ್ಲಿ ರೀ. ಸುಡಾಕೈತೇನ್ರ ಅದು ಪ್ಲಾಸ್ಟಿಕ್?
ಇಲ್ಲ.
ಇಲ್ಲ,
ಬೆತ್ತಗೈತಿ.
ಸುಡಾಕೈತಂತ್ರಿ ಅದು. ಹಗರ್ಕ ಹಾಕ್ರಿಪ್ಪ. ಇವ್ರೇನು ಒಂದು ಗ್ಲಾಸ್ ಇಲ್ಲ, ಏನಿಲ್ಲ, ಒಂದು ತಾಟಿಲ್ಲ, ಒಂದೇ ಒಂದು ತಾಟ್ ಇಟ್ಕೊಂಡು ಕುತ್ಕೊಂಡಾರ. ಅದು ನಮ್ಮ ಮುಂತಾರ ಮನೆಗಿಂದ ತಗೊಂಬಂದಿರ್ಬೇಕು ಅವ್ರ ಅವ್ರ ಮನೆಗಿದ್ದ ಆಕಿ. ಒಂದು ಸಣ್ಣ ಚಮಚೆ ಇಲ್ಲ, ಏನಿಲ್ಲ. ಇವತ್ತು ನಮ್ಮ ಮತ್ತೆ ಬೆಳಿಗ್ಗೆ ಜ್ವರ ಇಲ್ಲ ನೋಡ್ರಿ. ನೀನು ರಾತ್ರಿ ಇದ್ದಷ್ಟು ಜ್ವರ ಈಗಿಲ್ಲ. ಈಗ ಸ್ವಲ್ಪ ಆಕಿಗ ಜ್ವರ ಇಲ್ಲ ಅಂದ್ರೆ ಆರಾಮಿದ್ದಾಗಿರ್ತ, ಆರಾಮಾದ್ಲ ನಮ್ಮವ್ವ. ಇನ್ನು ಇನ್ನು ಮುಗೀತು ಅಂದ್ಬಿಡಪ್ಪ, ನಮ್ಮವ್ವ ಕಳಿಸ್ಬಿಡ್ತಾರೆ ಈ ದವಾಖಾನೆಗೆ ಅನ್ನಂಗೆ ಇರ್ತಾಳ್ರಿ. ಆಮೇಲೆ ಕಡೆ ಹೆಂಗೆ ಹೋಗ್ಬಿಡ್ತಾವೆ, ಮತ್ತೊಂದು ಸ್ವಲ್ಪ ಬಿಡೋದ್ರ ಬಂದ್ಬಿಡ್ತಾರೆ ಜ್ವರ. ಚಳಿ ಫುಲ್ಲು ಚಳಿ ಆಗಿ ಆಕಿಗೆ ಅಷ್ಟು ತ್ರಾಸು ಮಾಡ್ತಾವೆ. ಮತ್ತು ಆಕಿಗೆ ಯಾರು ಬಂದರು ಯಾರು ಇದ್ರು ಆಕಿಗೆ ಇದು ಸಮಾಧಾನ ಇದ್ರಿಕಿಲ್ರಿಪ್ಪ. ನಾನು ಬಂದ ಮೇಲೆ ಅಂತ ನಮ್ಮ ಒಂದಿಟ್ಟು ಮಕ್ಕದ ಮೇಲೆ ಕಳಕ್ ಬಂತೆ ನಮ್ಮ ಅವ್ಗ ಖುಷಿ ಆದ್ರಿ. ನನಗಂತೂ ನಮ್ಮ ಅವ್ವ ನೋಡೋ ಮಟ ಸಮಾಧಾನ ಆಗಿದ್ದಿಲ್ಲ ರೀ ಜೀವಕ್ಕೆ ರೀ. ಸಾಕ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ, ಅದು ಸುಡ್ತಿರ್ತಾವು. ಬಂದ್ರೆ ಹಮ್ಮಿದ? ಹ್ಞೂ, ನಮ್ಮ ತಮ್ಮ ದರ್ಗಾಕ್ಕೆ ಹೋಗಿ ಬಂದಾನಂತ್ರಿ ಅವ್ರ ಹೋಗ ನಮ್ಮ ಅವ್ಗ ಅವ್ರ ಹೋಗ ಅಂದ್ರೆ ಮತ್ತೆ ಸಿಟ್ಟು ಬರೈತ್ರಿ ಅವಂಗ. ಹ್ಞೂ, ಅಂಗಾರ ಹಚ್ಚಕತ್ತಾನ್ರಿ ಅಂಗಾರ. ಹರ್ಷಿಯ, ಏನು ತಿನ್ನಕತ್ತೀರಿ? ದೋಸೆ ತಿನ್ನಕತ್ತೀಯ? ಹ್ಞೂ, ತಿನ್ ತಿನ್ನುವ. ನಿದ್ದೆ ಹತ್ತ ರಾತ್ರಿ? ಹ್ಞೂ, ಬೇಡ್ಕೊಂಬಂದೇನು ದರ್ಗಾಕ್ಕೆ ಹೋಗಿ ದಾದಿಗೆ ಆರಾಮಾಗ್ಲಿ ಅಂತೇಳಂದು. ಹ್ಞೂ, ಯಾರ್ಯಾರು ಹೋಗಿದ್ರಿ? ಯಾರ್ಯಾರು ಹೋಗಿದ್ರಿ?
ಅಪ್ಪ ಮಮ್ಮಿ ಹೋಗಿದೆ.
ಅಬ್ಬ ಮಮ್ಮಿ ನೀನು ಹೋಗಿದ್ರನ? ಹಾಂ ಹಾಂ.
ಅಮ್ಮ
ಅಮ್ಮು ದೀದಿ ದೀದಿ ಅಲ್ಲ?
ನಾನು
ಹೌದನ? ಹಾಂ ಹಾಂ, ಚಲೋ ಆತು ಬಿಡಪ್ಪ. ಏನು ತಿಂದು ಬಂದು? ಹಾಂ, ಏನು ತಿಂದು ಬಂದಲ್ಲ?
ಮೊದಲ ನಾವು ಚಹಾ ಕುಡ್ದಿದ್ದು ಅಷ್ಟೇ, ಬಿಸ್ಕಿಟ್ ಚಾ.
ಹಾಂ, ಇಲ್ಲಿ ಇಡ್ಲಿ ತಿಂದ್ರಿಲ್ಲ ಈಗ? ಹಾಂ, ಕುಡ್ದು ಬಂದ್ರೇನ?
ಚಾ ಕುಡ್ಮಂದಿ. ಇಡ್ಲಿ ತಿಂದಿಲ್ಲ ನಾ, ದೋಸೆ ಅಷ್ಟ.
ಈಗೇನು ತಿಂದಿ? ದೋಸೆ ಇತ್ತ ನೀನು ಸ್ವಲ್ಪ ಮೂರು ಮಂದಿ ಆತನಿ ಒಂದು ದೋಸೆ ಒಳಗೆ. ಹ್ಞೂ, ಬಂದ್ರ?
ಹ್ಞೂ, ಬಂದಿನಿ.
ಹ್ಞೂ, ಜಳಕ ಅದು ಮಾಡಿ ಬಂದ್ರನ? ನಿನ್ನೆ ಮಾಡಿದ್ರೆ?
ಹ್ಞೂ, ಜಳಕ ಮಾಡಿ ಇಲ್ಲವ, ನಿನ್ನ ರಾತ್ರಿ ಮಾಡಿದ್ದೆ ನಾನು.
ಹಾಂ, ಹೋಗಿ ಬಂದ್ರನ?
ಈಗ ಮಾಡಿ ದರ್ಗಾಕ್ಕೆ ಹೋಗಿ ಬಂದೆ.
ಹಾಂ
ಮತ್ತು ಅಮ್ಮಗೆ ಆರಾಮಿದ್ದಿದ್ದಿಲ್ಲಲ್ಲ, ಅದಕ್ಕೆ ಬೇಡ್ಕೊಂಡು ಬಂದೆ.
ಹಾಂ, ಚಲೋ ಆತು ಬಿಡು. ಹ್ಞೂ, ಲಕ್ಷ ಬರಾಕತ್ತಾನಂತಲ್ಲ, ನಾನು ಹೋಗ್ಬೇಕಂದೆ ಮತ್ತೆ ಈಗ ಅವ್ನು ಬರೋ ಮಟ್ಟ
ಹ್ಞೂ, ಮಾಮೂರು ಬರಾಕಂತಾರ. ಇಲ್ಲ ಇಲ್ಲ, ಬರಾಕಂತಾರ. ಎಂಟರ ಬಸ್ಗೆ ಬಿಟ್ಟಾರ ಅವರು.
ಅವನಿಗೊಂದು ಸ್ವಲ್ಪ ಮಾತಾಡಿಸಿ ಹೋದ್ರಾತಂತ ಅದಕ್ಕೆ ಮತ್ತೆ ಸುಮ್ಮನೆ ಕೂತ್ಕೊಂಡೆ ನಾನು.
ಇಲ್ಲ, ಬರಾಕಂತಾರ.
ಬರಕ ಎಲ್ಲದನಂತ
ಈ ಮುಂಡ್ರಿಗೆ ಇರ್ದಾರ ಈಗ.
ಇದ್ನನ? ಹ್ಞೂ ಹ್ಞೂ, ಬರ್ ಯಾ ಯಾ ದಾದಿಗೆ ಹೇಳ ಹೇಳ ಅಂತಾನ. ಮಕ್ಕಂದ್ರ ಚಲೋ ಕಾಣಿಸೋತಾನ ಈಗ ನಿಂಗೆ?
ಎದ್ದ ಕುಂದ್ರಬೇಕು ಈಗ, ಜಜ್ಜಿ ಬಂದ್ಮ್ಯಾಗ ಮಕ್ಕಳಂಗಿಲ್ಲ ಈಗ.
ಹಾಂ, ಮಕ್ಕ ಮಾಡ್ದಂತ ಹೇಳ ಹೇಳ ಅಂತದ್ ಗಂಟು ಬಿದ್ದುಬಿಟ್ಟ ನೋಡಕ್ಕಿಗೆ.
ಏನಂತ ಬೇಡಿಕೆ ಮಂದಿಪ್ಪ? ಅಮ್ಮಿ ಕುಡಿಯವಲ್ಪ ಅಜ್ಜ ಅಂದೇನು? ಹ್ಞೂ, ಅಮ್ಮಿ ಕುಡಿದೆ ಅಂದ್ರೆ ಬಾಯಿ ಬರೀ ಹಾಕ್ತೇನೆ ಅಂತ ಅಂದ ನಾನು ಅದಲ್ಲ. ಹ್ಞೂ.
ಅವಂಗ ವಿಡಿಯೋ ಹಿಡೋದ ಒಂದು ಹೊಟ್ಬ್ಯಾನೆ ಅವಂಗ ಬರೇ ಫೋಟೋ ತೆಗಿತಾಳ ಬೇ ಪುಪ್ಪು ಅಂತಾನ. ಆ ಕಡೆ ಹೋಗ ನಡಿ ನಾವು ಅಂತಾನ. ಈಗ ಬಂದು ಬ್ಲಡ್ ತೊಗೊಂಡು ಹೋಗಿದ್ರಿ ಬೆಳಿಗ್ಗೆ ರೀ, ಅದೇನೋ ರಿಪೋರ್ಟ್ ಬಂತಂತ್ರಿ. ಹೋದ್ರೆ ನಮ್ಮ ತಮ್ಮರಿಗೆ, ನಮ್ಮ ರಾಜನ ನಮ್ಮ ರೇಷ್ಮನ ಕೇಳಂತಡ್ರಿ, ಅದೇನು ನಾರ್ಮಲ್ ಬಂತ ಹೆಂಗೆ ಬಂತ ಅಂತ ಹೇಳಂದ್ರಿ. ನಾನು ಅಲ್ಲಿ ನೆಲ ತೊಳೆಯೋದು ಅದೆಲ್ಲ ಮಾಡಾಕತ್ರಿ. ಹಂಗಾಗಿ ಹೊರಗೆ ಕಳ್ಸಿದ್ರೆ ಈ ಕಡೆ ಹೊರಗೆ ಬಂದಿರಿ ನಾವು. ಅದು ಎಕ್ಸ್ರಾ ತೆಗ್ಸಿದ್ರಲ್ರಿ, ಸ್ವಲ್ಪ ಏನೋ ಕಫ ಐತೆ ಅಂತ್ರಿಪ್ಪ. ಹಾಗಾಗಿ ಅದರದ್ದು ಇಂಜೆಕ್ಷನ್ ಅದೆಲ್ಲ ಸಲೈನ್ ಒಳಗೆ ಕೊಡಾಕತ್ತಾರ್ರಿ. ಸಲೈನ್ ಹೆಚ್ಚಾರ ಮತ್ತೊಂದೀಗ. ಅರ್ಶಿನ ಊರಿಗೆ ಹೋಗೋಣ ಹೋಗೋಣ ಅಂತ ಅನ್ನಕತ್ತಾಳ್ರಿ ಈಗ. ಮತ್ತು ಆಕೆ ಶಾಲೆ ಬಿಡಂಗಿಲ್ಲ ಏನಿಲ್ಲ ರೀ. ಮತ್ತು ನಿನ್ನೆ ಒಂದಿನ ಶಾಲೆ ರಜೆ ಆಯ್ತು, ಇವತ್ತೊಂದಿನ ರಜೆ ಆಯ್ತು ಶಾಲೆ ಆಕಿದ. ಹೋಗೋಣ ತಡಿವಾ ಅಂತ ಹೇಳಿದೆ, ನಮ್ಮ ದೊಡ್ಡ ತಮ್ಮ ಬರಾಕತ್ತಾನಂತ್ರಿ. ಹಾಗಾಗಿ ಅವನೊಂದು ಸ್ವಲ್ಪ ಮಾತಾಡ್ಸ್ಕೊಂಡು, ಅವಂಗೂ ಆರಾಮಿದ್ದಿಲ್ಲ ಏನಿಲ್ಲ ರೀ, ಅವ್ನಿಗೊಂದು ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗ್ತೀವಿ ರೀ ನಾವು. ಈಕಿಗೆ ಇವತ್ತು ಆರಾಮ ಅನ್ಸ್ತಂದ್ರೆ ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದಾರ್ರಿ. ಇವರೇ ಹೇಳಾಕತ್ತಾರ ರೀ, ಡಿಸ್ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡಿರಿ ಅಂತ ಅಂದು. ಅವ್ರು ನೀವು ಹೋದ್ರೂ ವಾಪಸ್ ಬರ್ತೀರಿ ನೋಡ್ರಿ ಅಂತಂದು ಅವ್ರು ಡಾಕ್ಟ್ರ್ ಹೇಳಾಕತ್ತಾರ ರೀ. ಏನು ಮಾಡ್ತಾರೆ ಏನ್ರ, ಅದಕ್ಕೆ ಇವತ್ತೊಂದು ದಿನಕ್ಕೆ ಯಾಕದ ಇರ್ತೀವಿ ತಗೋರಿ ಅಂತಂದು ಹೇಳಿ ಇವತ್ತೊಂದು ದಿನ ಇರ್ತಾರೆ ರೀ ಅವರು.
ಆ ಕಡೆ ಹೋಗ.
ನಾಳೆ ಹೋಗ್ತಾರೆ ದೇವ್ರ ದಯಿಂದ ಇಷ್ಟಕ್ಕೆ ಕಡಿಮೆ ಆಗ್ಬಿಡ್ತಂದ್ರೆ ಸಾಕ್ರಿಪ್ಪ, ಆರಾಮ್ ಆದ್ರ ಅಂತಂದ್ರೆ. ಇಲ್ಲಿ ಹೊರಗೆ ಬಂದ್ವಿ ನಾವು. ನಮ್ಮ ಅರ್ಷಿ ಮಾತಾಡಕತ್ತಾಳ್ರಿ. ಈಕಿ ನಮ್ಮ ಸುಮ್ಮನ್ನ ಫೋನ್ ಹಚ್ಚಿದ್ರಿ, ನಿಮ್ಮ ನಿನ್ನೆ ನಮ್ಮ ಹೆಸ್ರನ್ನ ಅದೆಲ್ಲ ಮಾತಾಡಿದ್ರಿ. ಈಗ ನಮ್ಮ ಸುಮನ್ ಫೋನ್ ಹಚ್ಚಾಳ್ರಿ, ಹೆಂಗದಳ ಅಪ್ಪ ಅಮ್ಮ ಅಂತ ಹೇಳಂದು. ಇವಾಗ ಪರವಾಗಿಲ್ವ ಆರಾಮದ ಅಂತಂದೆ. ಆಕಿಗೆ ಹೊಟ್ಟೆ ನಮ್ಮ ಅರ್ಷಿಯಾಗ ಸಾಲಿದ ಸಾನಿಯನ್ ಕೇಳಕತ್ತಾಳ್ರಿ, ಹೋಗ್ಯಾನ ಅಂತ ಹೇಳಂದು. ಆಕಿಗೂ ಬಿದ್ದು ಕಾಲು ನೋವು ಮಾಡ್ಕೊಂಬಂದಾಳ್ರಿ ನಮ್ಮ ಸಾನಿಯನ. ಹೋಗಿಲ್ಲ ಅನ್ಲನ ಈಕಿ ಮಕ್ಕ ಅಳ್ತಾನ್ರಿ ಒಂದಿಟ್ಟು. ಈಕೆ ಅಂತ ಹೊಟ್ಟೆ ತಿನ್ನಕತ್ತಾಳ್ರಿ, ಹೋಗಂಬ ಹೋಗಂಬ ಅಂತ ಅಂದು. ನಮ್ಮ ತಮ್ಮ ಬರೋದಕ್ಕೆ ನಾನು ಸುಮ್ಮನೆ ನಿಂತ್ಕೊಂಡೀನಿ. ಹೋಗೋಣಂತ್ರಿ ಈಗ ಆಮೇಲೆ. ಹಾಂ ರೀ, ನಿಮ್ಮದು ಕೆಲಸದಾರ ಫೋನ್ ಹಚ್ಚಿದ್ರನ? ಹಚ್ಚಿದ್ರೆ ನಮ್ಮ ಒಂದು ಹೆಂಗೆ ಹೊಟ್ಟೆ ನೋಡ್ರಿಪ್ಪ, ಈಗ ಆರಾಮಿಲ್ಲ ಅಂತ ಅಂದ ಹಂಗೆ ನಮ್ಮ ಮನೆಯವ್ರದ್ದು ನಾನು ಹೊಟ್ಟೆ ಇರ್ತೈತ್ರಿಪ್ಪ. ಯಾಕಂತ ಹೇಳಿದ್ರೆ ನಿನ್ನೆ ನಾನು ಇಡ್ಲಿ ತಿನ್ನಿಸ್ಕೊಂಬಂದ್ವಿ. ಮತ್ತು ಹೋಟೆಲ್, ಅದು ಹೋಟೆಲ್ ಅಂದ್ರೆ ಏನು ಹಿಂಗೆ ಹೊರಗೆ ಹಚ್ಚಿರ್ತಾರಲ್ರಿ ಅಲ್ಲಿ ರೀ. ಅವರಿಗೆ ಮಧ್ಯಾಹ್ನ ಟ್ಯಾಬ್ಲೆಟ್ ತಗೋ ತಗೊಳೋದು ನಮ್ಮ ಮನೆಯವರು, ಬೆಳಗ್ಗೆ ಅದಾವು ತಿನ್ನೋದು ಅದೊಂದು ಇಡ್ಲಿ ರೀ ಅವರು. ಹಾಗಾಗಿ ನಮ್ಮ ಮನೆಯವ್ರು ತಿನ್ನಿಸಿ ನಿನ್ನೆ ನಮ್ಮ ಅವ್ವ ಕಟ್ಕೊಂಬಂದಿದ್ದೀರಿ. ಯಾರು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಅಂತಾರಲ್ರಿ, ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಹೋಗಿದ್ದೆ ಅದಕ್ಕೆ ನೀವು ಬರೀ ತಿನ್ನಾಕ ಹೋಗಿರನ ಅಂತ ಅಂತೀರಲ್ರಿ. ಇಲ್ಲ ರೀ, ನಮ್ಮ ಮನೆಯವ್ರಿಗೂ ಮತ್ತು ಅದನ್ನ ನಾಷ್ಟ ಮಾಡಿಸಿ ಅವ್ರಿಗೆ ಗುಳಿಗೆ ಕೂಡ ಇರ್ತಾವ್ರಿ. ಹಾಗಾಗಿ ಮತ್ತು ಅವ್ರದ್ದು ಹೆಲ್ತ್ ನೋಡ್ಕೋಬೇಕು, ನಮ್ಮದು ಹೆಲ್ತ್ ನೋಡ್ಕೋಬೇಕು, ಮತ್ತು ಇದು ಎಲ್ಲರದ್ದು ಹೆಲ್ತ್ ನೋಡ್ಕೋಬೇಕಲ್ರಿ. ಮತ್ತು ನಾವು ಗಟ್ಟಿರ್ಬೇಕಲ್ರಿ ಅವರಿಂದ ಅಡ್ಡಾಡಕ್ರಿ. ಹಾಗಾಗಿ ಅವ್ರು ನಮ್ಮ ಮನೆಯವರಿಗೆ ಇಡ್ಲಿ ತಿನ್ಸ್ಬಂದು ಮತ್ತು ನಮ್ಮ ಅವ್ವ ತೊಗೊಂಬಂದೆ ನಾನು ಇಡ್ಲಿ ರೀ. ತಿಂದಿದ್ರಿ ನಮ್ಮವ್ರೆ. ಹಣ್ಣು ಪಣ್ಣು ನಮ್ಮ ಸಣ್ಣವ್ರು ತೊಗೊಂಬಂದಿದ್ರೆ, ಬೇಡ ಬಾ ತೊಗೋಬೇಡ, ಭಾಳ ತೊಗೊಂಬಂದೀವಿ ನಾವು, ನೀನು ಬೇಕಂದ್ರೆ ನಾಷ್ಟ ಅಷ್ಟ ಒಯ್ಯಿ ಆಕಿಗೆ ಅಂತ ಅಂದು ನಮ್ಮ ಸಣ್ಣವ. ಹಾಗಾಗಿ ಇಡ್ಲಿ ತೊಗೊಂಡೋಗಿದ್ದೆ ರೀ. ಮತ್ತು ಎಳ್ನೀರು ಎಳ್ನೀರು ಇದ್ದು ರೀ ಆಲ್ರೆಡಿ ಇಲ್ಲಿ ಕೆ ಮೇಲೆ ರೀ. ನಮ್ಮ ತಮ್ಮ ಏನಂದ, ಮೊದ್ಲಾಕಿ ತಂಪ ಆಗದೈತ್ವಾ, ಎಳ್ನೀರು ಬೇಡ ಮಾಮರಿಗೆ ಅಷ್ಟ ಕುಡಿಸ್ಬಿಡು ನೀನು ಅಂತಂದ್ರೆ ಹ್ಞೂ ಅಂತ ಅಂದು ಮತ್ತೆ ಇಪ್ಪತ್ತೈದು ರೂಪಾಯಿ ಅನ್ನೋದ್ರಾಗ ಮತ್ತೆ ನಾವೊಂದು ಕುಡಿ ಇವತ್ತು ಕುಡಿತೀನಿ ಅಂದ್ರೆ ಆಕಿಗೆ ಕೊಡಿಸ್ತೀನಿ ರೀ. ಯಾಕಂದ್ರೆ ತಂಪಾಗೈತಿ, ಕಫ ಆಗೈತೆ ಅಂತ್ರಿ. ಹಾಗಾಗಿ ಕೊಟ್ಟಿಲ್ಲ ರೀ ಆಕಿಗೆ ಎಳ್ನೀರು ನಮ್ಮ ಅವ್ವಾಗ್ರಿ. ಅವೇನು ಎಳ್ನೀರು ಏನು ದೂರ ಇಲ್ಲ ಏನಿಲ್ಲ ರೀ, ಇಲ್ಲೇ ಅದ ನೋಡ್ರಿ ದವಾಖಾನೆ ಬಾಜುನ ಎಳ್ನೀರು ಹಚ್ಚಾರಿ. ಇನ್ನೇನು ಹಣ್ಣು ಪಣ್ಣು ಅಷ್ಟ ಹಚ್ಚಿಲ್ರಿ ಇಲ್ಲಿ. ಡಾಕ್ಟ್ರ್ ಬಂದ್ರಿ, ದೊಡ್ಡ ಡಾಕ್ಟ್ರ. ಹಾಗಾಗಿ ನಮ್ಮನ್ನೆಲ್ಲರನ್ನ ಹೊರಗೆ ಹಾಕಿದ್ರಿ. ಒಬ್ಬರೇ ಇರ್ರಿ, ಡಾಕ್ಟ್ರ್ ಬಂದ್ರೆ ಚೆಕಪ್ ಡಾಕ್ಟ್ರ್ ಬರ್ತಾರೆ ಈಗ ಅಂತ ಹೇಳಿದ್ರಿ. ಹಾಗಾಗಿ ಸುಮ್ಮನೆ ಹೊರಗೆ ಬಂದ್ವಿ ನಾವು. ಹರಪನಹಳ್ಳಿ ಕ್ರಾಸ್ ಅಂತ ನೋಡ್ರಿ ಇದು, ಹೂವಿನ ಹಡಗಲಿ ಒಳಗೆ ಹರಪನಹಳ್ಳಿ ಕ್ರಾಸ್ ಅಂತ್ರಿ, ಅಲ್ಲೇ ಐತ್ರಿ ಇದು. ನಮ್ಮ ಸುಮನ್ ಅಂತಾಳ್ರಿ, ಎಲ್ಲೈತೆ ಅಪ್ಪ ಅದು ಆಸ್ಪತ್ರೆ, ನನಗೆ ಗೊತ್ತಿಲ್ಲಲ್ಲ ಅದು ಅಂತಾಳ್ರಿ. ಇಲ್ಲೇ ಐತೆ ನೋಡುವ ಸುಮನ, ಇಲ್ಲಿ ಬಂದು ಇಳಿಬೇಕು ನೋಡ, ಇಲ್ಲೇ ಸ್ಟಾಪ್ ಇರೋದು ಬಸ್. ಹ್ಞೂ ಬಂದರಿಪ್ಪ ನಮ್ಮ ತಮ್ಮರಿ. ಅಲೋಕ್ಷ ಆರಾಮದಿಯಾ?
ಆರಾಮದೇನಿ ಬೇವು.
ಏನು ಆರಾಮದಿಲ್ಲ ಯಪ್ಪ ನೀನು? ಆರಾಮದಿನಿ ಅಂತೀಯಲ್ಲ, ಹಾಂ ಆರಾಮದಿಯ?
ಆರಾಮ ಆರಾಮದೇನೆ.
ತೋರ್ಸ್ಕೊಂಡ್ರೆ ಬರ್ಬೇಕಿಲ್ಲ ಇನ್ನೊಮ್ಮೆ ನೀನು, ಇಲ್ಲ ಇಲ್ಲಾರ ತೋರಿಸ್ಕೆ ಇನ್ನೊಂದ್ಸಲ.
ಹೋಗ್ಬೇಕು ಹೋಗ್ಬೇಕು. ಆ ಇಲ್ಲಿ ನೋಡಲ್ಲವ.
ಹಾಂ ಹ್ಞೂ
ಈಗ ಅಂದಿಲ್ಲ, ಹಿಂಗೆ ಹಿಂಗೆ ಅಂದ ನನಗವ.
ಅಲ್ಲ
ಹ್ಞೂ.
ಸೊರ್ಗಿಪ್ಪ ಭಾಳ ಭಾಳ ಸೊರ್ಗಿ ನೋಡು ಈಗೇನು.
ಯಾವ ನೀನು ಬಂದ್ರಿ ನೀವು?
ಹ್ಞೂ ನಿನ್ನೆ ಬಂದ್ವಿ ನಾವು. ನಾವು ಹೋಗ್ಬೇಕು ಇವತ್ತು, ಮತ್ತು ನೀ ಬರಾಕತ್ತಿ ಅಂತಂದ್ರೆ ಅದಕ್ಕೆ ಮತ್ತೆ ನಿಂತ್ಕೊಂಡೆ ನಾನು.
ಇರಲ್ಲ, ಯಾವತ್ತು ಒಂದಿನ ನಾಳೆ ಬಂದ್ರೆ ನಾಲ್ಕು ದಿವಸ.
ಇಲ್ಲಪ್ಪ ಓಕೆನಾಕಿ ಅರ್ಶಿಯನ್ ಶಾಲಿ.
ಹ್ಞೂ.
ಹ್ಞೂ ಅರ್ಶಿಯನ್ ಶಾಲಿ ಇದಾತ. ಮೊನ್ನೆ ನೀನು ಫೋನ್ ಹಚ್ಚಿದಾಗ ನಾ ದನಿ ಮ್ಯಾಗ ಗೊತ್ತಿಡಿದ ನನಗೆ ಆರಾಮದನಿಲ್ಲ ಅಲ್ಲ ಬುಕ್ಸಿ ಅಂತೇಳಿ ಅನ್ನಂಗೆ ಅನಿಸ್ತು ನನಗೆ.
ಹಾಂ.
ಇಡ್ಲಿ ಡಿಸ್ಚಾರ್ಜ್ ಮಾಡ್ತೀವಿ ಅಂದ್ರನ್ ರಜಾ
ಮಾಡ್ತೀನಿ ಅಂದ್ರೆ ನಾನು ಬೇಡ ಅಂತ ಹೇಳಿದೆ.
ಬೇಡ ಅಂದೇನ ಇವತ್ತೊಂದಿನ ಅಂದ್ರೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದ್ರೆ ಅವರ ಮಾಡ್ತೀವಿ ಅಂದಿಲ್ಲ, ಈಗ ಬೇಡ ಅಂದ್ಲ.
ಹ್ಞೂ ಹ್ಞೂ ಹಾಂ, ಅವ್ವ ಬೇಡ ಅಂತ.
ಕೇಳಿಲ್ಲ ನನಗೆ. ನಾವು ಹೋಗ್ಬಿಡ್ತೀವಿ, ನಾವು ಬಡವ್ರು ಇದೀವಿ, ನಾವು ಹಂಗೆ ಇದೀವಿ ಹಿಂಗೆ ಅಂತ ಹೇಳಕತ್ಬಿಟ್ಲ ಅವ್ರಿಗೆ.
ಹಾಂ
ಹಂಗಾರೆ ಒಂದು ನಾಲ್ಕು ದಿನ ಬಿಟ್ಟು ಬರ್ಬೇಕು ನೋಡಮ್ಮ ಅಂತಂದ್ರೆ ಅವ್ರು. ಬಂದು ಚೆಕ್ ಮಾಡಿಸ್ಕೊಂಡು ಹೋಗ್ಬೇಕು ಮತ್ತೆ ನೀವು ಅಂತಂದ್ರೆ ಮತ್ತು ನೀ ಹೇಳಿದ ಮೇಲೆ ಮತ್ತೆ ಇದು ಮಾಡಿದೆ.
ಹ್ಞೂ
ಅವು ಏನು ಗುಳಿಗೆ ಒಮ್ಮಕ್ಳು ನಾಲ್ಕು ತಗೋ ಅಂತ ಹೇಳಿದ್ರಲ್ಲ ಅವನ್ನ.
ಹ್ಞೂ ಹ್ಞೂ ನಾಲ್ಕು ಗುಳಿಗೆ ಅವು.
ಹ್ಞೂ, ಒಂದೇ ದಿನಕ್ಕೆ ಒಮ್ಮಕ್ಳು ಅವು ನಾಲ್ಕು ಗುಳಿಗೆ.
ಹ್ಞೂ, ಇವು ನಾಲ್ಕು ಆರುನೂರ ಐವತ್ತು ರೂಪಾಯಿ ಅಂತಿವು.
ಹೌದನಾ?
ಐದಾರು ಅದಾವ, ಭಾಳ ಇಲ್ಲ, ಇನ್ನು ಎರಡು ಅದಾವ ಅದ್ರಾಗ.
ಹ್ಞೂ, ನಾಳೆ ದಿನ ನಾಡ್ದು ದಿನ ಕೊಡ್ಬೇಕಂತ ನೋಡಿ ಅವನ್ನ.
ಹ್ಞೂ ಹ್ಞೂ
ಹಾಂ, ಅವು ಬಟ್ಟೆ ತೊಗೊಂಬಂದಿಲ್ಲ ಏನಿಲ್ಲ ನೋಡಿ ನೀವು ಮಿಸ್ ಆಗ. ನಿನ್ನ ಒಂದಿತ್ತು ಅದನ್ನು ನಾನು ಇದು ಮಾಡಿಸಿದೆ, ಚೇಂಜ್ ಮಾಡಿಸಿದೆ ಬಟ್ಟೆ ನಿನ್ನೆ ಒಂದು
ಅಯ್ಯೋ ಯಕ್ಷದ್ದು ನೋಡೋದನ್ನ.
ಹ್ಞೂ
ಎಕ್ಸ್ರಾ ತೆಗ್ಸಿದ್ದ. ಒಂದು ಸ್ವಲ್ಪ ಕಫ ಐತೆ ಅಂತ ಹೇಳಿ ಬಂತಂತ ಅಷ್ಟೆ. ಹ್ಞೂ, ಮತ್ತೇನು ಜಾಸ್ತಿ ಏನಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತಂದು ಹೇಳ್ಯಾರ. ಅದ್ರ ತಕ್ಕಂಗೆ ಗುಳಿಗೆ ಔಷಧ ಕೊಡ್ತಾರ, ಕಡಿಮೆ ಆಕೈತಿ. ಏನು ಚಿಂತೆ ಮಾಡಕ್ಕೆ ಹೋಗ್ಬಿಡ ನೀನು, ಆರಾಮಿದ್ದೀರ.
ಏನು
ಹಾಂ, ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ. ಏನೋ ಮನುಷ್ಯ ಬರಲ್ಲ, ನಿನ್ನ ಮರಕ್ಕೆ ಬರಂಗಿಲ್ಲ. ನೀನು ಆರಾಮಿರು, ನೀನು ಗಟ್ಟಿ, ನೀನು ಧೈರ್ಯ ಹೇಳ್ಬೇಕು ಅವ್ರಿಗೆ. ನೀನು ಧೈರ್ಯ ಹೊಡ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ. ಏನು ಈ ಕೆರ್ಷಿಯ ಊರಿಗೆ ಹೋಗೋಣ ಹೋಗೋಣ ಅನ್ನಕತ್ತಾಳ, ಮತ್ತು ಆಕಿ ಶಾಲೆ ಬಿಡಂಗಿಲ್ಲ ಏನಿಲ್ಲ ನೋಡಲ್ಲಿ. ಹೋಗಿ ಬರ್ತೀವಿ ನಾವು. ಕುಂದಿರ್ತೀನಿ ಇನ್ನೂ ಸ್ವಲ್ಪ ಹೊತ್ತು ಕುಂದಿರ್ತೀನಿ ತಗೋ. ಹಾಂ, ಈಗ ನಮ್ಮ ದೊಡ್ಡ ತಮ್ಮ ಬರ ಮುಂದೆ ಹೇಳಿತ್ರಿ ಅರ್ಬಿ ತೊಗೊಂಬಾ ಆಕಿವು ಅಂತ ಹೇಳಂದ. ಅವ ಏನು ಮಾಡ್ಯಾನ್ರಿ, ಅವ ಬಟ್ಟೆ ಇದನ್ನ ತೊಗೊಂಬಂದಿಲ್ಲ ಅವನು. ಈಕೆ ಬರ ಮುಂದೆ ಏನು ಬಿಚ್ಚಿಸಿ ಬೇರೆ ಬಟ್ಟೆ ಹಾಕ್ಸ್ಯಾರ, ಚೇಂಜ್ ಮಾಡ್ಸ್ಯಾರಲ್ಲ, ಅವ್ನ ಬಟ್ಟೆ ತೊಗೊಂಡ್ಬಿಟ್ಟ ನಾನು ಬಿಚ್ಚದು. ಅದಕ್ಕೆ ಹೆಂಗೆ ಗೊತ್ತಾಗ ಪಾಪ ಗೊತ್ತಾಗಿಲ್ಲ ಅವನಿಗೆ. ಹಂಗಾಗಿ ಇದು ಮಾಡ್ತಾ ಮತ್ತೆ ಏನು ಮಾಡೋಕೆ ಹೋಗ್ಲಿ ಬಿಡು, ನಾಳೆ ಹೋದಾಗನ ಚೇಂಜ್ ಮಾಡ್ಸೋದು ನೋಡಿ ಆಕಿ. ಹೌದಿಲ್ಲ, ಡೈಲಿ ಚೇಂಜ್ ಮಾಡ್ಸಕ್ಕೆ ಬಟ್ಟೆ ಬೇಕು.
ಅಲ್ಲ, ನಾಳೆ.
ಹ್ಞೂ, ಡೈಲಿ ಚೇಂಜ್ ಮಾಡಿಸ್ಬೇಕು. ಅದ ಇನ್ಫೆಕ್ಷನ್ ಅಂತಾರಲ್ಲ, ಅದ ಇನ್ಫೆಕ್ಷನ್ ಆಗೋದು ಮತ್ತೊಂದಿಟ್ಟು. ಹ್ಞೂ, ಮತ್ತೇನು ಮಾಡ್ಬೇಕು ಇರಲ್ಲಕ್ಕ. ನಿನ್ನೊಂದು ಇತ್ತಪ್ಪ, ನಾನು ಬಿಡಿಸಿದ್ನಿ. ಬರ ಮುಂದೆ ಅವೆಲ್ಲ ಇಟ್ಕೊಂಡು ಬರ್ಬೇಕು. ಆಕೆಗೆ ಅಷ್ಟು ತ್ರಾಸು ಐತೆ ಅನ್ನೋದು ಗೊತ್ತೈತೆ ನಿಮಗೆ. ತಗೊಂಬಂದ್ಬಿಟ್ರು ಒಂದು ತಾಟಿಲ್ಲ, ಒಂದು ಚಮಚೆ ಇಲ್ಲ, ಒಂದು ಚರಿಗಿಲ್ಲ, ಒಂದು ಏನಿಲ್ಲ. ಇಲ್ಲಿ ಏನಾರ ತಿನ್ನಾಕ ಮಾಡಾಕ ಒಂದು ಸಣ್ಣ ಚಮಚೆ ಇಟ್ಕೋಬೇಕು, ಒಂದು ಗ್ಲಾಸ್ ಇಟ್ಕೋಬೇಕು.
ಈಗ ಅಡ್ಮಿಂಟ್ ಈಗ ಐದಾರು ದಿನ ಅಡ್ಮಿಂಟ್ ಆಕೈತೆ ಅನ್ನೋದು.
ಐದಾರು ದಿನ ಅಡ್ಮಿಟ್ ಆಕಾರ ಅನ್ನೋದು ಯಾರಿಗೆ ಗೊತ್ತಂತಂದ್ರೆ ನಿನಗೆ ತ್ರಾಸ ಇದ್ದದ್ದು ಹಂಗಿತ್ತಲ್ವೇ. ಮಾತಾಡಿಲ್ಲ ನೀನ ನನ್ನ ಜೋಡಿ ಅವತ್ತು, ನನಗೆ ಹೆಂಗಾಗ್ಬಿಡ್ತು ಅವತ್ತು. ಮಾತಾಡಕತ್ತಿದ್ದಿಲ್ಲ ಹೋದಿಲ್ಲ ಈಕೆ ನಾನು ಫೋನ್ ಹಚ್ದಾಗ ಅವತ್ತು. ಹ್ಞೂ, ಮಾತಾ ಬರಾಕತ್ತಿಲ್ಲ ಈಕಿಗೆ, ಅಷ್ಟು ತ್ರಾಸು ಆಯಾಸ ಪಟ್ಕೊಳಕತ್ತಾಳ ಅವತ್ತು, ಅಷ್ಟು ತ್ರಾಸು ಐತಿ. ಈಗೇನಿಲ್ಲ ಅಂತಂದು ಹೇಳಿದ್ರು ತಗೋ, ಹೌದಿಲ್ಲ?
ಹ್ಞೂ
ಹ್ಞೂ, ಈಗೆಲ್ಲ ನಾರ್ಮಲ್ ಬಂದೈತ್ರಿ ಅಂತ ಹೇಳ್ಯಾರ. ಗುಳಿಗೆ ಔಷಧಿ ಹ್ಞೂ ಅದ ಇವತ್ತೊಂದು ದಿನ ಗುಳಿಗೆ ಔಷಧ ಸಲೈನ್ ಅದು ಹಚ್ತಾರನ ಹಚ್ಚಲೆ ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ರಿ.
ನೋಡೋಣ ಇವತ್ತು ಒಂದು ದಿವ್ಸ.
ಹಾಂ, ಹ್ಞೂ, ಇಲ್ಲಿ ನಮ್ಮ ತಮ್ಮನ ನಾಷ್ಟ ಮಾಡಿದ್ದಿಲ್ಲ ಅಂತ್ರಿ, ನಮ್ಮಂತ ಹೋಗಿಲ್ಲ ಇಡ್ಲಿ ತೊಗೊಂಬಂದು ಇಲ್ಲೇ ನಾಷ್ಟ ಮಾಡಕತ್ತಾನ. ಸಾಂಬಾರು ಸಾಂಬಾರು ಎದಕ್ಕೆ ಸಾಂಬಾರು ವಲ್ಲಂತ ಸಾಂಬಾರು ಹಾಕ್ಯಂಡು ತಿನ್ಬೇಕು, ಟೇಸ್ಟ್ ಹಾಕೋ ಇಡ್ಲಿ. ಚಟ್ನಿ ಖಾರನೇ ಇರಂಗಿಲ್ಲ ಇಲ್ಲಿ. ಹ್ಞೂ, ಚಲೋ ಐತಿ. ಹ್ಞೂ, ಕಿವಿ ಹಣ್ಣು ಸುಲಿದು ಕೊಡಕತ್ತಾನ್ರಿ. ತಿನ್ಬೇಕು, ಅದು ಹುಳಿನೇ ಇರತ್ತೆ, ಮತ್ತದು ಹುಳಿನೇ ಇರತ್ತೆ ಅದು, ತಿನ್ಬೇಕು ಅದನ್ನು.
ಹಾಂ, ಅಲ್ಲೆಲ್ಲ ಚಲ.
ಹಲ್ಲು ಇದು ಹುಳಿ ಚಿಟ್ಟಂಗೆ ಹಾಕವಲ್ಲ, ಹಾಂ, ಮತ್ತು ಹುಳಿ ಇರ್ತೈತೆ ಅದು. ಇರ್ತಾವ ತಿನ್ನು.
ಹಣ್ಣು ತಿಂದೆ ಬೇವ? ನೀನು ತಿಂದೆ ಅದನ್ನ? ಹೋಗ್ತೀನಿ ತಗೋ ನಾನು, ಹೋಗ್ತೀನಿ ತಗೋ. ಹಾಂ, ಮತ್ತೆ ಬರ್ತೀನಿ ತಗೋ. ಆರಾಮ್ ಅನ್ಸೈತಿಲ್ಲ ಈಗ ನಿನಗೆ?
ಹ್ಞೂ, ಸ್ವಲ್ಪ ಆರಾಮ ಆಗ್ತೈತಿ.
ಸ್ವಲ್ಪ ಆರಾಮ್ ಅನ್ಸೈತೆ. ಹೋಗ್ತೀನಿ ತಗೋ. ಮತ್ತೆ ಅವ್ಳಿಗೆ ಒಂದು ಇದು ಮಾಡಕತ್ತಾರ ಅರ್ಶಿಯ, ಹೋಗಂಬ ಹೋಗಂಬ ಅಂತಂದು. ಮತ್ತೆ ಹನ್ನೊಂದುವರೆಗೆ ಹೋಗೈತೆ, ನೀವು ಸ್ವಲ್ಪ ಹೊತ್ತು ಕುಂದ್ರು ಅಂದೆ, ಅದಕ್ಕೆ ಮತ್ತೆ ಇಷ್ಟೊತ್ತನ ಕುತ್ಕೊಂಡಿನಿ. ಹೋಗಿ ಬರ್ರ, ಹೋಗಿ ಬರ್ಲ. ಆರಾಮ ನಿನಗೆ? ಆರಾಮ. ಹಾಂ. ಅಯ್ಯವ್ವ, ಎದಕ್ಕೆ ಆರಾಮ್ ಅನ್ಸೈತಿಲ್ಲ ನಿನಗೀಗ? ಆರಾಮ್ ಅನ್ಸೈತಿಲ್ಲ ನಿನಗೆ? ಮತ್ತೆ ಬಿಡು, ಸುಮ್ಮನಿರು. ಅಷ್ಟು ತ್ರಾಸ ಬಂದಿಲ್ಲ ಯಾವಾಗ ಅಂತಂದ್ರೆ ಮತ್ತೆ ವಯಸ್ಸೇನ ಹಂಗಂಗ ಅದು. ಅವು ಜ್ವರ ಅಂತ ಜ್ವರ ಇರ್ತಾವು, ಮತ್ತೆ ಮನುಷ್ಯರು ಬಂದ ಮರಕ್ ಬರ್ತಾವ ಮತ್ತೆ. ಯಾ ಈಗ ಆರಾಮ್ ಅನ್ಸೈತಿಲ್ಲ ನಿನಗೆ? ಸಾಕು ಬಿಡು. ಆರಾಮ್ ಅನ್ಸೈತಿಲ್ಲ? ಇಲ್ಲದ ಇನ್ನೊಂದು ಎರಡು ದಿನ ಇರ್ಬೇಕಂದ್ರೆ. ಬೇಡ ಬೇಡ ಅಂತ ಮತ್ತೀಗ ಇನ್ನೊಂದು ಎರಡು ದಿನ ಇರ್ಬೇಕಂತ. ಹಾಂ, ಆರಾಮ್. ಗುಳಿಗೆ ಔಷಧ ಎಲ್ಲ ಕರೆಕ್ಟ್ ಐತೆ ತಗೋರ. ಅದು ಪಪ್ಪಾಯಲ್ಲಿದ್ರೆ ರಸ ಕುಡಿಬೇಕಂತ ನೋಡು. ಹ್ಞೂ, ಅದನ್ನ ಸ್ವಲ್ಪ ಕೊಡ್ರಿ, ಅದನ್ನ ಕೊಡ್ರಿ ರಾಜ.
ಹಾಂ, ಕೊಡಿಂತು.
ಡೈಲಿ ಕೊಡು ಅದನ್ನ.
ಹ್ಞೂ.
ಅದನ್ನ ಡೈಲಿ ಕೊಟ್ಟನೆ ಅಂದ್ರೆ ಆತೆ. ಹಾಂ, ಹೋಗ್ತೀನಿ ತಗೋ ನಾನು. ಹಾಂ, ಹೋಗ್ಬರ್ಲ? ಹೋಗಂತೀನ? ಮಕ ಮಕ ಮುಡೇನ? ಜ್ವರ ಒಂದ್ ಸ್ವಲ್ಪ ಕಡಿಮೆ ಆಗ್ಯಾವ, ಕಡಿಮೆ ಆಗ್ಯಾವ ಜ್ವರ ಒಂದ್ ಸ್ವಲ್ಪ.
ಹ್ಞೂ.
ಇವ್ರಿಗೆ ಒಳಗೆ ಬಿಟ್ಟೆ ಎಲ್ಲ, ಹಂಗಾಗಿ ಇಲ್ಲಿ ಬಂದು ಹೋಗ್ತಾರ. ಅಲ್ಲ ಹೋಗ್ಸಿ ಹೋಗ್ ಹೋಗಿ ನೋಡಣ. ಹಾಂ ಹಾಂ, ಆರಾಮಿರ್ ನೀನು. ಬಂದು ಹೋಗು ಊರಿಗೆ, ಬಂದೇ ಇಲ್ಲ. ಹಾಂ, ಬಂದು ಹೋಗು. ಬಾ ಹರ್ಷಿ, ಹೋಗಿ ಬರ್ತಿ. ಹೋಗ್ತೀನಿ ಹೋಗ್ತೀನಿ.
ಏನು ಚಚಿ?
ಹಾಂ, ಇಲ್ಲ ಹೋಗ್ತೀನಿ. ಮತ್ತು ನಾಳೆ ಹೋಗ್ರಿ ನೀವು.
ಹ್ಞೂ, ನಾಳೆ.
ಹಾಂ, ಡಿಸ್ಚಾರ್ಜ್ ಮಾಡ್ಕೊಂಡು ನಾಳೆ ಕರ್ಕೊಂಡು ಹೋಗ್ಬಿಡ್ರಿ. ಹಾಂ, ಆರಾಮ್ ಅನ್ಸೈತೆ ಅಂತ. ಇವತ್ತೇನು ಜ್ವರ ಅಷ್ಟಿಲ್ಲ ಆಕಿಗೆ, ಕಡಿಮೆ ಆಗ್ಯಾವ. ಹೋ ಹೋಗ್ತೀನಿ ತಗೋರಿ ನಾನು, ಮತ್ತು ನಮ್ಮ ಟೈಮ್ ಆಕೈತಿ. ರಿಚು ಟಾಟಾ, ಹೋಗ್ಬರ್ಲ. ಹಾಂ ಹಮೀದಾ, ಬಾಯ್ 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 ಎಲ್ಲರಿಗೂ.
ಎಲ್ಲರಿಗೂ ಬಾಯ್.
ಹಾಂ, ಬಸ್ ಇಲ್ಲ ನಿಲ್ತಾವಲ್ಲ?
ಏನು? ಹ್ಞೂ, ಇಲ್ಲ ನಿಲ್ತ.
ನಿಲ್ತಾವಲ್ಲ? ಹಾಂ, ಫೋನ್ ಹಚ್ತೀನಿ ತಗೋ. ಇವಾಗ ಹೊರಗೆ ಬಂದೀವ್ರಿ ನಾವು. ಬಸ್ ಇಲ್ಲ ಇಲ್ಲೇ ಸರ್ಕಲಿಗೆ ನಿಲ್ತಾವಂತ್ರಿ. ನಮ್ಮ ತಮ್ಮ ಬಂದಾನ್ರಿ ಇಲ್ಲಿ. ಯಾವ ಕಡೆ ನಿಲ್ತಾವಂತ ಬಸ್? ಇವ ಇಲ್ಲಿನೂ ಭಾಳ ರಶ್ ರೀಪ ಗಾಡಿದ, ಗದ್ಲ ಜಾಸ್ತಿ, ಅಡಗ್ಲಿದು ದೊಡ್ದ್ರಿ. ಬಸ್ ಸಿಕ್ತ್ರಿ, ಹೋಗತ್ತೀವಿ ಇವಾಗ ಮುಂಡ್ರಿಗೆ ನಾವು. ತುಂಗಭದ್ರಾ ನದಿ ನೋಡ್ರಿಪ್ಪ, ಯಾ ನಮ್ನಿ ತುಂಬೈತೆ ಅಂತ ಹೇಳಂದ್ರ. ಇಲ್ಲ ನೋಡ್ರಿ, ಭತ್ತದ ಗದ್ದಿ, ಭತ್ತದ ಗದ್ದಿ ದಾಟಿ ತುಂಗಭದ್ರಾ ನದಿ ಕಾಣತೈತ್ರಿ.
ಹೌದ್ರಿ. ಓ, ನೀರು ನೋಡು.
ಮೆಟ್ಲಿ ಬಂದತ್ ನೋಡಿ ಈಗ.
ಇಲ್ಲಿ ನೋಡ್ರಿಪ್ಪ ಹೊಳಿರಿ ಯಾ ನಮ್ನೆ ಐತಿ ಅಂತ ಅಂದ.
ಯಾವ ನಮ್ನಿ ಐತಿ ನೋಡು.
ಮೊದ್ಲುಗಟ್ಟಿ ಹನುಮಪ್ಪ ನೀರಾಗದ್ರಿ ಪಾಪ.
ಮ್ಯಾಗ ಮೆಟ್ಲಿ ಮ್ಯಾಗ ಬಂದತಿ.
ಹೌದಲ್ರಿ?
ಹ್ಮ್, ಅವಾಗ ಹಂಗ ಬರ್ತಿತ್ತಮ್ಮ.
ಹಾ, ಹೌದನ್ರಿ? ಹಾ, ಇಲ್ಲೊಬ್ರು ಅಂಟಿಯರ್ ನಮಗ್ ಕುಡಿಯಾರಿಪ್ಪ, ಅವ್ರು ಮಾತಾಡಕತ್ತಾರ್ರಿ.
ಮೊನ್ನೆ ಸ್ವಲ್ಪ ದಿವಸ ಈಗ. ಹೌದನ?
ನಮ್ಮೂರ್ ಹೊಳಿ ಹಂಗೈತೇನ್ರಿ? ನಮ್ಮೂರ್ ಹೊಳಿನಾರಿ ಇದು.
ಬಾ. ಹ್ಮ್,
ಆಕ ಅದು ಫುಲ್ ಬಂದಿರ್ಬೇಕ್ರಿ ಹಂಗಾದ್ರ.
ಹೌದಾ? ಇದು ಬಟ್ಟಿ ಬಂದ.
ಇವಾಗ ನೋಡ್ರಿಪ್ಪ, ಇಲ್ಲಿ ನಾವು ಮುಂಡ್ರಿಗೆ ಬಂದ್ರಿ, ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ಗೆ.
ಅಲ್ಲಿ ಬಂದೆ.
ಈ ಕರ್ಷಿ ಏನೋ ಹಣ್ಣು ತಗೊಂತ ಅಂದ್ರಿಪ್ಪ, ನನಗೇನು ಸಡ್ಲ ಬಿಡುವಲ್ಲ ಈಕಿ, ನನಗೆ ಹಣ್ಣು ಕೊಡ್ಸ್ಬಾ ಅಂತ ಅಂತ ತಗೋರ್ಬಾ. ಏನು ತಗೊಂತೀನಿ ನೋಡು. ದ್ರಾಕ್ಷಿ ಹಣ್ಣು ಈಗ ಬರ್ತಾವನ, ಈಗಿರಲ್ಲ. ತೊಗೊಂಡ್ರಿಪ್ಪ ಇಲ್ಲ ಅರ್ಶಿ ರೀ ದ್ರಾಕ್ಷಿ ಹಣ್ಣು ಮತ್ತು ಸೇಬು ಹಣ್ಣು ತೊಗೊಂಡಾಡ್ರಿ ಅರ್ಧ ಕೆ ಜಿ. ಮತ್ತು ಇಲ್ಲಿ ಮನೆಗೆ ಹಂಗೆ ಖಾಲಿ ಕೈ ಹೋಗ್ಬಾರ್ದಲ್ರಿ, ಹಾಗಾಗಿ ಬ್ರೆಡ್ ಮತ್ತು ಬಿಸ್ಕಿಟ್ ಮಾಡೋದು ಅಷ್ಟು ತೊಗೊಂಡು ಹೋಗಾಕತ್ತೀರಿ. ಈಗ ಗದಗ ಬಸ್ ನಿಂತವನ್ರಿ, ಅಲ್ಲಿ ಹೋಗನ್ರಿ ನಡ್ರಿ. ಗದಗಿಗೆ ಹೋಗಾಕತ್ತೀವಿ ನಾವೀಗ. ಡಂಬಳ ಬಂತ್ರಿ ಇಲ್ಲಿ, ಡಂಬಳ ಬಂತು. ಡಂಬಳಕ್ಕೆಲ್ಲ ಖಾಲಿ ಆದಿಲ್ಲ, ಫುಲ್ ರಶ್ ಇತ್ರಿ ಗಾಡಿ, ನಿಂತ್ರಾಗ ಜಾಗ ಇದ್ದಿಲ್ಲ, ಅಷ್ಟು ರಶ್ ಇತ್ರಿ. ಡಂಬಳದೊಳಗಿಂದ ಜಗನಾಚಾರಿ ಕಟ್ಟಡ ನೋಡ್ರಿ. ನಿನ್ನೆ ಹೋಗುವಾಗ ಆ ಕಡೆ ತೋರಿಸ್ತೀವಿ, ಇವತ್ತು ಈ ಕಡೆ ನೋಡ್ರಿ. ಇಲ್ಲಿ ಇವಾಗ ಗದಗ ಬಸ್ ಸ್ಟ್ಯಾಂಡಿಗೆ ಬಂದಿರಿ ನಾವು. ಗದಗ ಬಸ್ ಸ್ಟ್ಯಾಂಡ್ ಅಂತ ಫುಲ್ ಗದ್ದಲ ತುಂಬೈತ್ರಿ ಇವತ್ತು ಯಾಕೋ. ಹುಬ್ಳಿ ಬಸ್ ಎಲ್ಲಿ ನಿಲ್ತಾವ ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ, ನಾವ್ ಇವಾಗ ಹುಬ್ಳಿ ಬಸ್ಸಿಗೆ ವೇಟ್ ಮಾಡತ್ತೀವಿ. ಗದಗ ಬಂದ್ವಿ. ಹುಬ್ಳಿ ಬಸ್ ಎಲ್ಲ ತುಂಬ್ಕೊಂಡ್ ತುಂಬ್ಕೊಂಡ್ ಬರತ್ ಬಿಟ್ಟವ್ರಿಪ್ಪ ಹಳೆ ಬಸ್ ಸ್ಟ್ಯಾಂಡಿಂತ. ಈಗ ಎರಡು ಬಸ್ ಬಿಟ್ಟಿವ್ರಿ ನಾವು. ನಮ್ಮ ಮನೆಯವ್ರ ಸಂಬಂಧ ನಾವು ಹತ್ತಾಕತ್ತೀವಿ, ಇವ್ರು ಹತ್ತವಲ್ರಿ, ನಾವು ಹತ್ತಾಕತ್ತೀವಿ, ಇವ್ರು ಹತ್ತವಲ್ರಿ. ನಾ ಹೇಳಿದ್ರೆ ಅಷ್ಟೇ, ನಿಮ್ಮ ಅಪ್ಪನ ಬಿಟ್ಟು ಹೋಗ್ಬಿಡು ಬಾರ್ವಾ ಅಂತ ಅಂದ. ಈಗ ಹತ್ತವಲ್ರಿ ಅವ್ರ ಅಪ್ಪನ ಬಿಟ್ಟೆ. ಇವಾಗ ಹುಬ್ಳಿ ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದಿರಿ ನಾವು. ನಾವೀಗ ನಮ್ಮ ಸಾಯಿನಗರಕ್ಕೆ ಹೋಗಾಕ ರಿಕ್ಷಾ ಬೇಕಲ್ರಿ, ರಿಕ್ಷಾ ನೋಡೋಣ್ರಿ. ಈಗ ಐದು ಗಂಟೆ ಆತು ಟೈಮ್. ಅಂಗಡಿ ಹಚ್ಚೋದ್ರೊಳಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ ನಾವು, ಆ ಟೈಮ್ಗೆ ಬಂದ್ವಿ. ಬರ್ರಿ ಪಟ ಪಟ ಬರ್ರಿ. ಅಯ್ಯೋ, ಸಬ್ಸ್ಕ್ರೈಬರ್ ಸಿಕ್ಕಿದ್ರಿಪ್ಪ ನಮ್ಮವ್ರೊಬ್ರು, ಹಳ್ಳಿ ಕಟ್ಟಿಯರಂತ್ರಿ ಅವರು. ಗದಗ್ನ್ಯಾಗ ನೋಡಿದ್ರಂತ ನಮ್ಮನ್ನ ಅರ್ಶಿ ಹಸಿ ಹಬ್ಬ ಕೊಟ್ರು ನೋಡ್ರಿ ಅವ್ರು, ತಿನ್ಕೊಂತ ಬರಾಕತ್ತಾಳ. ಇಲ್ಲಿ ನೋಡ್ರಿಪ್ಪ, ನಾವು ಮನೆಗೆ ಬಂದಿರಿ. ಟೈಮ್ ಆಲ ಐದು ಗಂಟೆ ಹದಿನೈದು ನಿಮಿಷ ಆತು. ಅಮ್ಮ ಹೋಗ್ಯಾರ ಅಂಗಡಿಗೆ ರೀ. ಹಾರಿಪ್ಪ, ಬಂಡೆ ತಿಕ್ಕಾಕತ್ತೆ?
ಮತ್ತೇನ್ ಮಾಡ್ಬೇಕು, ಬಾಂಡಿ ತಿಕ್ಬೇಕಲ್ಲ ಮನ್ಯಾಗ ಕುತ್ಕೊಂಡ್.
ಹಾಂ, ತಿಕ್ವ ತಿಕ್ಕು. ಮತ್ತೇನು ಮಾಡ್ತೀರಿ?
ನಾನೇ ಆರಾಮದ ಮಮ್ಮಿ?
ಆರಾಮದ ಅಮ್ಮ. ಇವಾಗೇನು ಸ್ವಲ್ಪ ಇದೆಯಲ್ಲ, ಮೊನ್ನೆ ಅಷ್ಟೇನಿಲ್ಲ, ಸ್ವಲ್ಪ ಇವತ್ತು ಪರವಾಗಿಲ್ಲ, ಆರಾಮಾಗಿ ಒಂದಿಟ್ಟು. ಅಮ್ಮನ ಕರ್ಕೊಂಡು ಬಂದಿರಿ. ಕರ್ಕೊಂಬಂದು ಇದು ಮಾಡಿದ್ರಿ, ತತ್ತಿ ಪಲ್ಯ ಮಾಡಿದ್ರಿ ಒಂದು ಸ್ವಲ್ಪ. ಆಮೇಲೆ ಕಡೆ ಚಪಾತಿ ರೀ, ಚಪಾತಿನ ಅದು ಇದೊಂದು ಹೊತ್ತಿ ಬಿಡ್ತೀರಿಪ್ಪ ಚಪಾತಿ. ತೊಗೊಂಡು ಹೋಗಮ್ಮ ಇವನ್ನ ಹೊರಗೆ ಕೊಡೋಗು. ಅಲ್ಲಿ ಅಮ್ಮಾಗ ಬಾಬರಿಗೆ ಊಟಕ್ಕೆ ಕೊಟ್ಟೀನಿ ರೀ.